ನಮಸ್ಕಾರ ವೀಕ್ಷಕರೇ ಟಿವಿಯ ವರದಿಗೆ ಸ್ವಾಗತ ನಾನು ನಿಮ್ಮ ಗುಡಿ ಧಾರವಾಡ ನಗರದ ಶ್ರೀ ಮಂಜುನಾಥೇಶ್ವರ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜ್ ಇಂದು ಸುದ್ದಿಗೋಷ್ಠಿ ಕರೆಯಲಾಗಿತ್ತು ಧಾರವಾಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯಗಳ ಮಹಿಳಾ ಬ್ಯಾಡ್ಮಿಂಟನ್ ಪಂದಾವಳಿಯನ್ನು ಇದೇ ನವೆಂಬರ್ ತಿಂಗಳು ದಿನಾಂಕ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಧಾರವಾಡದ ಧವಳಗಿರಿಯಲ್ಲಿರುವ ಎಸ್ಡಿಎಂ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನಲ್ಲಿ ಆಯೋಜಿಸಿರುವ ಕುರಿತು ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್ ಲ ಚಕ್ರಸಾಲಿ ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದರು ಈ ಪಂದ್ಯಾವಳಿಯು ಎಲ್ಲಿ ಮತ್ತು ಯಾವ ರೀತಿಯಾಗಿ ಯಾವ ಯಾವ ರಾಜ್ಯಗಳ ವಿಶ್ವವಿದ್ಯಾಲಯಗಳು ಇದ್ದಾವೆ ಎಂಬುದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ತಿಳಿಸಿದರು ಅದಕ್ಕೆ ಅದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಾಂಶುಪಾಲಿ ಅವರು ಇದರ ಬಗ್ಗೆ ಮಾಹಿತಿ ನೀಡುತ್ತಾರೆ ಅಲ್ದೇನೆ ನಮ್ಮ ಈ ಅಂತರ್ ವಿಶ್ವವಿದ್ಯಾಲಯ ಪಂದ್ಯಾವಳಿಗೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಂದ ಅಹ್ ಒಂದು ಮೂರ್ನಾಲ್ಕು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಬಂದಿದ್ದಾರೆ ಅವರ ಪರಿಚಯ ಕೂಡ ಈ ನಮ್ಮ ಪತ್ರಿಕಾಗೃತಿಯಲ್ಲಿ ಮಾಡಿಕೊಡ್ತೇವೆ ಓಂ ಶ್ರೀ ಮಂಜುನಾಥ ನಮಃ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನೆನೆಸಿ ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಪೂಜೆ ಪದ್ಮಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರಿಗೆ ನಮಿಸಿ ಇಲ್ಲಿ ನೆಲೆದಿರುವ ಎಲ್ಲರಿಗೂ ನಮಸ್ಕಾರ ಮೊತ್ತ ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಸಹೃದಯಗಳು ಸಮಯವನ್ನು ಮಾಡಿಕೊಂಡು ಬಂದಿದ್ದಕ್ಕೆ ತಮಗೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಮಹಾವಿದ್ಯಾಲಯದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸು ಈ ಸೌತ್ ಜೋನ್ ಇಂಟರ್ ಯೂನಿವರ್ಸಿಟಿ ಶಟಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಫಾರ್ ವುಮೆನ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನಡೆಸ್ತಾ ಇರುವ ಒಂದು ವಿಷಯ ಇದು ಸಾಮಾನ್ಯವಾಗಿ ಒಂದು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿರ್ತಾರೆ ಈ ಬಾರಿ ಇದನ್ನು ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಅವರಿಗೆ ವಹಿಸಿದ್ರು ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ ಕುಲಪತಿಗಳಾದಂತಹ ಡಾಕ್ಟರ್ ಎಸ್ ವಿದ್ಯಾಶಂಕರ್ ಅವರು ನಮ್ಮ ಸಂಸ್ಥೆಯ ಒಂದು ಸೌಲಭ್ಯಗಳನ್ನು ಗ್ರಹಿಸಿ ಇಲ್ಲಿ ಈ ಪಂದ್ಯಾವಳಿಯನ್ನು ನಡೆಸಲು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅವರಿಗೂ ಕೂಡ ನಾನು ನಮ್ಮ ಕಾಲೇಜಿನ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ ಇದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಫಾರ್ ವುಮೆನ್ ಇಲ್ಲಿ ಸಾಮಾನ್ಯವಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಬ್ಯಾಡ್ಮಿಂಟನ್ ಟೀಮ್ಗಳು ಬರುತ್ತೆ ಇದರಲ್ಲಿ ಆಂಧ್ರ ಪ್ರದೇಶ ತಮಿಳುನಾಡು ತೆಲಂಗಾಣ ಕೇರಳ ಕರ್ನಾಟಕ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ವಿಶ್ವವಿದ್ಯಾನಿಲಯಗಳಿಂದ ಈ ಒಂದು ಆಟ ಪ್ರತಿನಿಧಿಸಲ್ಪಡ್ತವೆ ನಮಗೆ ಈಗ ಆಲ್ರೆಡಿ ನೂರಕ್ಕಿಂತ ಹೆಚ್ಚು ಟೀಮ್ಗಳು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ಗಿಂತೂ ಹೆಚ್ಚು ಟೀಮ್ಗಳು ಅವತ್ತಿನ ದಿವಸ ಹಾಜರಿದ್ದು ಈ ಒಂದು ಆಟವನ್ನು ಆಡ್ತಾ ಇದ್ದಾರೆ ಮತ್ತು ನಮ್ಮ ಸಂಸ್ಥೆಯ ಸೆಕ್ರೆಟರಿ ಆದಂತಹ ಶ್ರೀ ಜೀವೇಂದ್ರ ಕುಮಾರ್ ಸರ್ ಅವರು ಇದರಲ್ಲಿ ಗೆಸ್ಟ್ ಆಫ್ ಆನರ್ ಅಂತ ಇರ್ತಾರೆ ಹಾಗೂ ಡಾಕ್ಟರ್ ಮೃದುಲಾ ಪ್ರಭು ಅವರು ರಾಷ್ಟ್ರೀಯ ಮಟ್ಟದ ಬ್ಯಾಡ್ಮಿಂಟನ್ ಆಟಗ ಆಟಗಾರ್ತಿಯವರು ಧಾರವಾಡ ನಮ್ಮ ಧಾರವಾಡದ ಎಸ್ ಡಿ ಎಂ ಮೆಡಿಕಲ್ ಕಾಲೇಜ್ ನಲ್ಲಿ ಅವರು ನೇತ್ರ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಅವರು ನ್ಯಾಷನಲ್ ಲೆವೆಲ್ ಒಂದು ಈವೆಂಟ್ ಅನ್ನು ಕೂಡ ಅಬೌ ತರ್ಟಿ ಫೈವ್ ಇಯರ್ಸ್ ಇದರಲ್ಲಿ ಗೆದ್ದಿದ್ದಾರೆ ಅವರು ಕೂಡ ಗೆಸ್ಟ್ ಆಫ್ ಆನರ್ ಅಂತ ಇದರಲ್ಲಿ ಭಾಗವಹಿಸ್ತಾರೆ ಮತ್ತು ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಮೆಡಿಕಲ್ ವಿಶ್ವವಿದ್ಯಾಲಯದ ಉಪಕುಲ ಉಪಕುಲಪತಿ ಉಪಕುಲಪತಿಗಳಾದಂತಹ ಡಾಕ್ಟರ್ ನಿರಂಜನ್ ಕುಮಾರ್ ಅವರು ವಹಿಸ್ತಾ ಇದ್ದಾರೆ ಸೊ ಇದಾದ ನಂತರ ನಮ್ಮ ಪಂದ್ಯಾವಳಿಗಳು ಪ್ರಾರಂಭ ಆಗುತ್ತೆ ಸುಮಾರು ನೂರು ಪಾರ್ಟಿಸಿಪೆಂಟ್ಸ್ ಇದರಲ್ಲಿ ಭಾಗವಹಿಸ್ತಾರೆ ನೂರು ಪಂದ್ಯಗಳು ನೂರು ಪಂದ್ಯಗಳು ಒಟ್ಟಾರೆ ನೂರು ಪಂದ್ಯಗಳು ನಡೆಯುತ್ತೆ ಆರುನೂರು ಪಾರ್ಟಿಸಿಪೆಂಟ್ಸ್ ಭಾಗವಹಿಸ್ತಾರೆ ಅದರಲ್ಲಿ ನಾಲ್ಕುನೂರು ಕ್ರೀಡಾ ಇರ್ತಾರೆ ಮತ್ತು ಇನ್ನು ಇನ್ನೂರು ಕೋಚ್ ಹಾಗೂ ಟೀಮ್ ಮ್ಯಾನೇಜರ್ಸ್ಗಳಿರ್ತಾರೆ ಅದರ ಜೊತೆ ವಿ ಯು ದಿಂದ ಮತ್ತು ಎ ಐ ಯಿಂದ ಅಫಿಷಿಯಲ್ಸು ಕೂಡ ಇಲ್ಲಿ ಭಾಗವಹಿಸ್ತಾರೆ ಪ್ರತಿಯೊಂದನ್ನು ನಾವು ವ್ಯವಸ್ಥಿತವಾಗಿ ಇಲ್ಲಿ ಅರೇಂಜ್ ಮಾಡಿದ್ದೀವಿ ಅವರಿಗೆ ಬೇಕಾಗುವ ಈ ಆಟಕ್ಕೆ ಬೇಕಾಗುವಂತಹ ಒಂದು ನಾಮ್ಸ್ ಏನಿದೆ ವಿಟಿಯು ದಿಂದ ಮತ್ತು ಐ ದಿಂದ ಅವನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ ಅಲ್ಲಿ ಕ್ರೀಡಾಂಗಣದ ಹತ್ತಿರ ಆಂಟಿ ಡೋಪಿಂಗ್ ಟೆಸ್ಟು ಮತ್ತು ಆಂಬ್ಯುಲೆನ್ಸು ಫಿಸಿಯೋಥೆರಪಿಸ್ಟು ಮತ್ತೆ ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕು ಅವರ ತ್ವರಿತ ಅಗತ್ಯತೆಗೆ ಅದನ್ನು ನಾವೆಲ್ಲ ಮಾಡಿದ್ದೀವಿ ಸೊ ಈ ಒಂದು ಕ್ರೀಡಾಂಗಣ ಕ್ರೀಡಾ ಕೂಟ ಮೂರು ದಿವಸಗಳವರೆಗೆ ಸತತವಾಗಿ ನಡೆಯುತ್ತೆ ಆಟಗಳು ಬೆಳಗ್ಗೆ ಆರರಿಂದ ಪ್ರಾರಂಭವಾಗುತ್ತೆ ಬಹುಶಃ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಮುಂದುವರಿಯುತ್ತೆ ಇದರಲ್ಲಿ ನಮ್ಮ ಧಾರವಾಡ ಸ್ಥಾನಿಕ ಮತ್ತು ಬೇರೆ ವಿಶ್ವವಿದ್ಯಾಲಯದವರು ಎಲ್ಲರೂ ಕೂಡ ಅತ್ಯಂತ ಸಹಕಾರವನ್ನು ನೀಡಿದ್ದಾರೆ ನಾವೆಲ್ಲರೂ ಈ ಒಂದು ಮೆಗಾ ಈವೆಂಟ್ ಅನ್ನ ದೊಡ್ಡ ಒಂದು ಈವೆಂಟ್ ಅನ್ನ ಜನರಿಗೂ ಕೂಡ ತಿಳಿಸಬೇಕಾಗಿದೆ ಸೊ ಆಸಕ್ತ ಬ್ಯಾಡ್ಮಿಂಟನ್ ಆಟಗಾರರಾಗಲಿ ಅಥವಾ ನೋಡುಗರು ಹವ್ಯಾಸಿಗಳು ಅವರು ಕೂಡ ಇಲ್ಲಿ ಬಂದು ಈ ಆಟವನ್ನು ವೀಕ್ಷಿಸಲು ನಾವು ಸ್ವಾಗತ ಮಾಡ್ತೀವಿ ಸೊ ತಮ್ಮೆಲ್ಲರಿಗೂ ಕೂಡ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಮತ್ತು ಆಟಗಳನ್ನು ವೀಕ್ಷಿಸಲು ನಮ್ಮೆಲ್ಲರ ಪರವಾಗಿ ಪತ್ರಿಕಾ ಮಿತ್ರರಿಗೂ ಬೌತ್ ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಐ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಬಿ ಪ್ರೆಸೆಂಟ್ ಅಂಡ್ ಗ್ರೇಸ್ ದಿ ಅಕೇಜನ್ ಮತ್ತು ಇದರಲ್ಲಿ ಈ ಒಂದು ಇಂತಹ ಒಂದು ಮೆಗಾ ಇವೆಂಟ್ ನಡೆಯುವುದನ್ನು ಜನರಿಗೆ ತಲುಪಿಸುವಲ್ಲಿ ತಮ್ಮ ಪಾತ್ರ ಬಹಳ ಮೆಚ್ಚುಗೆಗಳಲ್ಲಿ ಪ್ಲೇಸ್ಮೆಂಟ್ ಪಡೆದಿದ್ದಾರೆ ಈ ಈ ಸಾರಿಯಲ್ಲಿ ನಮ್ಮಲ್ಲಿ ಸಿವಿಲ್ ಮತ್ತು ಮೆಕ್ಯಾನಿಕಲ್ ವಿಭಾಗಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಅನ್ನ ಬಂದಿದ್ದಾರೆ ಸೊ ಒಟ್ಟು ಇವತ್ತಿನ ದಿವಸದಲ್ಲಿ ಪ್ರಕಾರ ಅಹ್ ಪಾಯಿಂಟ್ ಐದು ಲಕ್ಷ ಹೈಯೆಸ್ಟ್ ಪ್ಯಾಕೇಜ್ ಇದೆ ಎರಡು ನೂರ ಮೂರು ಈಗ ಪ್ಲೇಸ್ಮೆಂಟ್ ಆಗಿದ್ದಾರೆ ಇನ್ನು ಇನ್ನೂ ಒಂಬತ್ತು ತಿಂಗಳಿದೆ ಅದರಲ್ಲಿ ನಮ್ಮ ದಟ್ ಹ್ಯಾಪನ್ ಜೊತೆ ನಮ್ಮ ಕಾಲೇಜ್ನಲ್ಲಿ ನಾವು ನಮ್ಮ ಕಾಲೇಜ್ನಲ್ಲಿ ನಾವು ಬೇರೆ ಬೇರೆ ಈವೆಂಟ್ಗಳನ್ನು ಮಾಡ್ತಾ ಇದ್ದೀವಿ ಬಹುಶಃ ಇನ್ನೊಂದು ಎರಡು ದಿವಸದಲ್ಲಿ ಪ್ರೆಸ್ ಮೀಟ್ ಪ್ರೆಸ್ ರಿಲೀಸ್ ಅಂತ ಕೊಡ್ತಾ ಇದ್ದೀವಿ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇನ್ ಅಸೋಸಿಯೇಷನ್ ಜಿಯೋಲಾಜಿಕಲ್ ಸೊಸೈಟಿ ಆಫ್ ಇಂಡಿಯಾ ಅದನ್ನು ಕೂಡ ಮಾಡ್ತಾ ಇದ್ದೀವಿ ಅದರಲ್ಲಿ ಎಂಟು ದೇಶಗಳ ವಿವಿಧ ಸೈಂಟಿಸ್ಟ್ ಭಾಗವಹಿಸ್ತಾರೆ ಅದರ ಬಗ್ಗೆ ಡೀಟೇಲ್ಗಳನ್ನು ತಮ್ಮ ಗಮನಕ್ಕೆ ಪ್ರೆಸ್ ರಿಲೀಸ್ ಮೂಲಕ ತರ್ತೀವಿ ದಯವಿಟ್ಟು ಅದನ್ನ ಜನರಿಗೆ ತಲುಪಿಸಿ ಅವ್ರಿಗೆ ಫಲಾನುಭವಿಗಳಿಗೆ ಸಹಾಯ ಆಗುವಂತೆ ಮಾಡಬೇಕಂತ ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ ಮತ್ತು ನಮ್ಮ ವಿಟಿಯು ವಿಶ್ವವಿದ್ಯಾಲಯದ ಟೀಮು ನಮ್ಮಲ್ಲಿ ಇವತ್ತು ಬಂದಿದೆ ಆ ವಿಶ್ವವಿದ್ಯಾಲಯದ ಟೀಮ್ ಅಂದ್ರೆ ತಮಗೆಲ್ಲ ತಿಳಿದ ಹಾಗೆ ಯೂನಿವರ್ಸಿಟಿ ಬ್ಲೂಸ್ ಅಂತ ಮಾಡ್ತೀವಿ ನಾವು ಅವರನ್ನು ತಗೊಂಡು ಒಂದು ನಮ್ಮ ಟೀಮ್ ರಿಪ್ರೆಸೆಂಟ್ ಮಾಡ್ತಾರೆ ಆ ವಿದ್ಯಾರ್ಥಿಗಳು ಇಲ್ಲಿ ನಾನು ಅವರನ್ನ ನಿಮಗೆ and i'm a student pursuing my bachelor's in artificial intelligence and data science at tws itw mysore. i have participated in various state level and national level badminton tournaments and today i'm here to participate in the vtu south zone badminton championship for women 2024 and 2025. Um, far, so far we've had a great experience uh, uh, practicing here at sbmc uh, to harvard and i would also like to thank the principal and uh, Dr. Manjanasur for his kind support and for the um, uh, arrangements that have been here. Yeah. Thank you. Thank you. Thank you. I thank you all to be present here. I am Nirmala society pursuing my engineering in third year in the branch of CST. So, we have got a very good accommodation here. It's very good, and I have to be wholeheartedly thankful to Principal Sir and Dr. Manjunath Sir. And this is the second time I'm representing BTU, and I can't be over proud of this. And I have to also be thankful to Vandita. Thanks for helping, and thanks for this great opportunity, Sir. Uh, good morning. This is Raina. I'm a student of Sir and Institute of Technology. Uh, this is my first time participating in the btu south zone university tournament and it's been really nice so far the stay food everything is really nice uh, thank everyone for all the support and